ಬೆಂಗಳೂರು ಗ್ರಾಮಾಂತರ ಅಭ್ಯರ್ಥಿ ಡಿಕೆ ಸುರೇಶ್ ರವರು ಇವತ್ತು ಟಿ ಬನ್ನಿಕುಪ್ಪೆ ಗ್ರಾಮದಲ್ಲಿ ಮತಯಾಚನೆ ಮಾಡಿದ್ದಾರೆ. ಯಾವ ರೀತಿ ರೆಸ್ಪಾನ್ಸ್ ಇದೆ?
ಸರ್, ನಮ್ಗೆ ಅಭೂತಪೂರ್ವ ರೆಸ್ಪಾನ್ಸ್ ಸಿಕ್ಕಿದೆ. ಈ ಹಿಂದೆ ಏನ್ ನಾವೆಲ್ಲ ಕಾಂಗ್ರೆಸ್ JDS ಪಕ್ಷದಲ್ಲಿ ನಿಷ್ಠಾವಂತರಾಗಿ ಕೆಲಸ ಮಾಡ್ದೋ, ಈ ಭಾಗದಲ್ಲಿ ಹಿಂದೆ ಒಂದ್ ಕಾಲದಲ್ಲಿ ಏನಾಗಿತ್ತು ಅಂತ ಅಂದ್ರೆ JDS ಅನ್ನೋದು ಹಾರೋಹಳ್ಳಿ ಮರಳವಾಡಿ ಭಾಗದ ಒಂದು ಭದ್ರಕೋಟೆ ಆಗಿತ್ತು. ಇವತ್ತು ನಾವು JDS ಪಕ್ಷನೆಲ್ಲ ತ್ಯಜಿಸಿ DK Shivakumar ಅವ್ರ ಪಕ್ಷವನ್ನ ಬಲಪಡಿಸ್ಬೇಕಂತ ನಾವೆಲ್ಲ ಸೇರ್ಕೊಂಡಿದ್ದೀವಿ. ಯಾಕೆ ಅಂದ್ರೆ DK Shivakumar ಸಾಹೇಬ್ರು ನಮ್ಮ ಕ್ಷೇತ್ರಕ್ಕೆ ಮಾಡಿರುವಂತ ಕೆಲಸ, ಅವರು ಒಬ್ಬ ಪಾರ್ಲಿಮೆಂಟ್ ಲೋಕಸಭಾ ಮೆಂಬರ್ ಅಲ್ಲದೆ ಒಬ್ಬ ಗ್ರಾಮ ಪಂಚಾಯತಿ ಮೆಂಬರ್ ಲೆವೆಲ್ಗೆ ಇಳಿದು ನಮ್ಮೆಲ್ಲರಿಗೂ ನಮ್ಗೆ ಅಭೂತಪೂರ್ವ ಸಪೋರ್ಟ್ ಅನ್ನು ಮಾಡ್ಕೊಂಡ್ ಬಂದಿದ್ದಾರೆ. ಕೆಲಸ ನಮ್ಗೆ ಅಂದ್ರೆ ಕ್ಷಣಕ್ಕೆ ಸಿಗುವಂತವ್ರು. ಇವಾಗ ಏನ್ CN Manjunath ಅವ್ರನ್ನ ತಗೊಂಡ್ಬಂದ್ ನಿಲ್ಸಿದ್ದಾರೆ ಇಲ್ಲಿ ಎಲೆಕ್ಷನ್ಗೆ, ನಾವು ಹುಡುಕೊಂಡವ್ರಿಗೆ ಬೆಂಗಳೂರಿಗೆ JP ಭವನಕ್ಕೋ ಜಯದೇವ ಹಾಸ್ಪಿಟ್ಲ್ಗೆ ಹುಡುಕೊಂಡು ಹೋಗಕ್ಕಾಗಲ್ಲ ಸರ್. ನಮ್ ಸಾಹೇಬ್ರು ಹೆಂಗ್ ಸಿಗ್ತಾರೆ ಅಂತ ಅಂದ್ರೆ ಬೆಳಿಗ್ಗೆ ಮನೆ ಹೋದ್ರೆ ಬೆಳಿಗ್ಗೆ 8 ಗಂಟೆ ರಾತ್ರಿ 11 ಗಂಟೆ ತನಕ ಜನಸಂಪರ್ಕದಲ್ಲಿ ಇರ್ತಾರೆ. ಬೆಳಿಗ್ಗೆ 8 ಗಂಟೆ ಅಷ್ಟೊತ್ತಿಗೆ ಜನಸಂಪರ್ಕದಲ್ಲಿ ಸಿಗ್ತಾರೆ. ಇವತ್ತು ಹೆಣ್ಮಕ್ಳಿಗೆ ಕೊಡ್ತಾರಂತ 2000 ರೂಪಾಯಿ ಬಗ್ಗೆ ಕುಮಾರಸ್ವಾಮಿ ಅವರು ಟೀಕೆ ಮಾಡ್ತಾರೆ. ಏನ್ ಯೋಚನೆ ಮಾಡ್ಬೇಕು ಅಂದ್ರೆ, ಈ ಹಿಂದೆ ಕುಮಾರಸ್ವಾಮಿ ಅವರು ಲಕ್ಷಾಂತರ ರೂಪಾಯಿನ ಕೋಟ್ಯಾಂತರ ರೂಪಾಯಿ ನಾವು ರೈತರ ಸಾಲ ಮನ್ನಾ ಮಾಡಿದೀವಿ ಅಂತ ಹೇಳ್ಕೊಂಡ್ ಬಂದಿದ್ದಾರೆ. ಆದ್ರೆ ಈ ಹಿಂದೆ ರೈತರುಗಳು ಎಷ್ಟು ಜನ ಹಳ್ಳಿಗಳಲ್ಲಿ ಎಷ್ಟು ಜನಕ್ಕೆ ಪಕ್ಕ ಖಾತೆಗಳಿತ್ತು, ಎಷ್ಟು ಜನ ರೈತರು ಬಡವರು ಸಾಲಗಳನ್ನ ತಗೋತಾ ಇದ್ರು. ಬಟ್ ಇವತ್ತು ಏನಾಗಿದೆ ಅಂತ ಅಂತಂದ್ರೆ 2000 ರೂಪಾಯಿ ಯಾವುದೇ ಪಕ್ಷ ಭೇದ ಮರೆತು ಬಿಜೆಪಿ ಅನ್ನೋರು ಇಂಗ್ಲಿಸ್ಲಿಲ್ಲ, ಕಾಂಗ್ರೆಸ್ ಅನ್ನೋರು ಇಂಗ್ಲಿಸಿಲ್ಲ, JDS ಅನ್ನೋರು ಇಂಗ್ಲಿಸಿಲ್ಲ, ಎಲ್ಲಾರ್ಗೂ ಸೇರಿಸಿ ಎಲ್ಲಾರ್ಗು 2,000 ರೂಪಾಯಿ ದುಡ್ಡು ಬಂತಾ ಇದೆ. ಈಗಾಗಲೇ 8 ತಿಂಗಳು ದುಡ್ಡು ಕ್ರೆಡಿಟ್ ಆಗಿದೆ, 16,000 ರೂಪಾಯಿ. ಒಂದು ಊರಿಗೆ 100 ಮನೆ ಅನ್ಕೊಳ್ಳಿ ಸರ್, 1 ಲಕ್ಷ ಎಷ್ಟಾಯ್ತು ಅಂತ ನೀವೇ ಲೆಕ್ಕ ಹಾಕೊಳ್ಳಿ. 16 ಲಕ್ಷ ರೂಪಾಯಿ ದುಡ್ಡು ಸೇರಿದೆ ಈಗಾಗ್ಲೇ. ಅಂದ್ರೆ ಇವತ್ತು ಇನ್ನು ಹೆಣ್ಮಕ್ಳಿಗೆ ಇವಾಗ ಹೆಣ್ಮಕ್ಳಿಗೆ 2000 ರೂಪಾಯಿ ದುಡ್ಡು ಬಂದ್ರೆ ಅವ್ರ ಅಡ್ದಾರಿ ಹಿಡಿದ್ಬಿಡ್ತಾರೆ ಅಂತ ಯೋಚನೆ ಮಾಡ್ತಾರೆ. ಈ ಹಿಂದೆ ಇವರು ಸಾರಾಯಿ ನಿಷೇಧ ಮಾಡಿದ್ರು. ಸಾರಾಯಿ ನಿಷೇಧ ಮಾಡ್ಬಿಟ್ಟು 20 ರೂಪಾಯಿ ಸಾರಾಯಿ ನಿಷೇಧ ಮಾಡ್ಬಿಟ್ಟು 40 ರೂಪಾಯಿ ಚಾಯ್ಸು ಐವರ್ಸ್ ಎಲ್ಲನ ತಗೊಂಡ್ಬಂದ್ರು. ಇವತ್ತು ಬಡವ ಏನು ಒಬ್ಬ ಕೂಲಿ ಕಾರ್ಮಿಕ ಬೆಳಿಗ್ಗೆಯಿಂದ ಸಾಯಂಕಾಲ ತನಕ ಕೆಲಸ ಮಾಡ್ತಾನೆ. ಕೆಲಸ ಮಾಡಿದ್ಮೇಲೆ ಅವ್ನ್ ಏನ್ ಮಾಡ್ತಾನೆ, ಅವ್ನ ಮೈ ನೋವು ಹೋಗ್ಲಿ ಅಂತ ಎಣ್ಣೆ ಕುಡಿಯಕ್ ಬರ್ತಾನೆ. ಅವ್ನು ಸಂಪಾದನೆ ಮಾಡೋದು ಕುಡ್ದು ಎಂಜಾಯ್ ಮಾಡ್ತಿದ್ರಲ್ಲ, ಅದು ಲೆಕ್ಕ ಇಲ್ಲ. 2000 ರೂಪಾಯಿ ಏನೋ ಬಡವ್ರ ಬಗ್ರಿಗೆ ಅಂತ ಅನ್ಬಿಟ್ಟು ಇವತ್ತು ಹೆಣ್ಮಕ್ಳಿಗೆ ಎಷ್ಟೋ ಜನ ಅಲ್ಲಿ ಇಲ್ಲಿ ಕಷ್ಟಪಟ್ಟು ಕೆಲಸ ಮಾಡೋರ್ಗೆ 2000 ರೂಪಾಯಿ ಬಂದಿದ್ನ ಇವತ್ತು ಅದನ್ನ ಅವಹೇಳನಕಾರಿ ಮಾತಾಡ್ತಾರೆ ಅಂತಂದ್ರೆ ಇವತ್ತು ರಾಜ್ಯದ ಜನ ಅರ್ಥ ಮಾಡ್ಕೋಬೇಕು, ರಾಮನಗರ ಜನತೆ ಅರ್ಥ ಮಾಡ್ಕೋಬೇಕು. ದಯವಿಟ್ಟು ಎಲ್ಲರೂ ಡಿಕೆ ಶಿವಕುಮಾರ್ ಅವ್ರಿಗೆ ಸಪೋರ್ಟ್ ಮಾಡ್ಬೇಕಂತ ಕೇಳ್ಕೊತೀವಿ.
ಸರ್, ಮೈತ್ರಿಯಿಂದ ಏನು ತೊಂದರೆ ಆಗಲ್ಲ ಸರ್ ಡಿಕೆ
ಸರ್, ಇಬ್ರು ಜೆಡಿಎಸ್ ಮತ್ತೆ ಬಿಜೆಪಿ ಮೈತ್ರಿ ಮಾಡಿಕೊಂಡಿರೋದು ಕಾಂಗ್ರೆಸ್ ಪಕ್ಷದ ಯಾವುದೇ ರೀತಿಯ ಕಾಲ್ಭಾಗನೂ ಎಫೆಕ್ಟ್ ಆಗಲ್ಲ. ಜನ ಬುದ್ಧಿವಂತರಿದ್ದಾರೆ. ನಮ್ಮ ಕ್ಷೇತ್ರದ ಜನ, ನಮ್ಮ ಕ್ಷೇತ್ರದಲ್ಲಿ ಡಿಕೆ ಶಿವಕುಮಾರ್ ಅವರು ಇಡೀ ದೇಶಕ್ಕೆ ಮಾದರಿಯಾದಂತಹ ಒಂದು ಸಂಸದರಾಗಿದ್ದಾರೆ. ಏನಿಲ್ಲಿ ಬದಲಾವಣೆ ಆಗಿದೆ ಕ್ಷೇತ್ರದಲ್ಲಿ, ಕೆಲಸಗಳೇನಿದೆ ಎಲ್ಲ ನೋಡಿ ಪ್ರಜ್ಞಾವಂತ ಮತದಾರರಿದ್ದಾರೆ. ತುಂಬಾ ಯೋಚನೆ ಮಾಡಿ ಈ ಬಿಜೆಪಿ ಮೈತ್ರಿಗೆ ಯಾವುದೇ ರೀತಿಯ ಬೆಲೆ ಕೊಡದಂಗೆ ಕಾಂಗ್ರೆಸ್ಗೆ ವೋಟ್ ಮಾಡ್ತಾರೆ ಅನ್ನೋದು ನಮ್ಮ ಅಭಿಪ್ರಾಯ.
ಜಾತ್ಯತೀತ ಜಾತ್ಯತೀತ
ಸರ್, ಅಮಿತ್ ಶಾ ಅವರು ಕೂಡ ರೋಡ್ ಶೋ ಮಾಡಿ.
ಸರ್, ಅಮಿತ್ ಶಾ ಅವರೇ ಬರ್ಲಿ, ನರೇಂದ್ರ ಮೋದಿ ಅವರೇ ಬಂದು ಎಷ್ಟೇ ರೋಡ್ ಶೋ ಮಾಡ್ಲಿ, ಎಷ್ಟೇ ಪ್ರಚಾರ ಮಾಡ್ಲಿ, ನಮ್ಮ ಜನ ನಮ್ಮ ಸಂಸದರಾದಂತ ಡಿಕೆ ಶಿವಕುಮಾರ್ ಅವ್ರ ಕೈ ಬಿಡೋದಿಲ್ಲ. ಅವ್ರು ಮಾಡಿರುವಂತ ಅಭಿವೃದ್ಧಿ ಕಾರ್ಯಗಳು ನಮ್ಮ ಕಣ್ಮುಂದೆ ಇದ್ದಾವೆ. ಬೆಳಿಗ್ಗೆಯಿಂದ ಸಂಜೆ ತನಕ ಇಡೀ ಕ್ಷೇತ್ರದಲ್ಲಿ ಸುತ್ತಾ ಇರ್ತಾರೆ. ವರ್ಷ ಇಡೀ ನಮ್ಮ ಯಾವ ಎಲ್ಲಿ ಹೋಯ್ತೀವಿ, ನಾವ್ ಎಲ್ಲಿ ಬರ್ತೀವಿ, ಅವ್ರು ಎಲ್ಲಿರ್ತಾರೆ ಅನ್ನೋದನ್ನ ಹುಡುಕೊಂಡೋಗಿ ನಮ್ಮ ಕೆಲಸ ಕಾರ್ಯಗಳನ್ನ ಕೇಳುವಂತ ಸಂಸದರಾಗಿದ್ದಾರೆ. ಇಡೀ ರಾಜ್ಯಕ್ಕೆ ಮಾದರಿಯಾದಂತ ಸಂಸದರಂತ ನರೇಂದ್ರ ಮೋದಿ ಅವರೇ ಕೂಡ ಬಣ್ಣನೆ ಮಾಡಿದ್ದಾರೆ.
ಪ್ರಶಂಸೆ ಮಾಡಿದ್ದಾರೆ.
ಸರ್, ಹೇಳಿ, ಇವತ್ತು ನಿಮ್ಮ ಗ್ರಾಮದಲ್ಲಿ, ಇವತ್ತು ನಿಮ್ಮ ಗ್ರಾಮಕ್ಕೆ ಬಂದು ಮತಯಾಚನೆ ಮಾಡಿದ್ದಾರೆ, ಯಾವ ರೀತಿ ಸರ್ ರೆಸ್ಪಾನ್ಸ್?
ಒಂದ್ ನಿಮಿಷ ಇರಿ.
ತುಂಬಾ ರೆಸ್ಪಾನ್ಸ್ ಇತ್ತು. ಟೈಮಿಂಗ್ಸ್ 2 ಗಂಟೆ ಕೊಟ್ಟಿದ್ರು, 5 ಗಂಟೆ ಕೊಟ್ಟಿದ್ರು ಕೂಡ ನೀವೇ ನೋಡಿದ್ರೆ ಈ ಜನನ ಇವಾಗೇನ್ ಗೊತ್ತಾಗ್ತದೆ. ಕಳೆದ ಬಾರಿ ನಾವು ಸಮ್ಮಿಶ್ರ ಏನಿದೆ ಜೆಡಿಎಸ್ ಅವ್ರನ್ನ ಮಿಂಗಲ್ ಮಾಡ್ಕೊಂಡಿದ್ವಿ, ನಾವು ಸ್ಥಾನಗಳು ಕಳ್ಕೊಂಡಿದ್ವಿ. ಈ ಸಾರಿ ಬಿಜೆಪಿ ಅವ್ರು ಮಾಡ್ಕೊಂಡವ್ರೆ, ಅವ್ರು ಕಳ್ಕೊತಾರೆ. ನಾವು 20 ಮೇಲೆ ಸೀಟ್ ಗೆದ್ದೇ ಗೆಲ್ತೀವಿ. ಸೂರ್ಯ ಅವ್ರು ಗೆಲ್ಲೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಕನಿಷ್ಠ 2 ಲಕ್ಷ ಲೀಡ್ ಮೇಲೆ ಗೆದ್ದೇ ಗೆಲ್ತೀವಿ.
ಸರ್, ನಿಮ್ಮ ಹೆಸರು ಸರ್?
ಸರ್, ನಿಮ್ಮ ಪರಿಚಯ?
ಶ್ರೀನಿವಾಸ್.
ಏನಾಗಿದ್ದೀರಾ ಸರ್?
ಕಾಳೆಗೊಂದು ಶ್ರೀನಿವಾಸ್ ಕಾರ್ಯಕರ್ತರು.
ಅಣ್ಣ, ನಿಮ್ಮ ಹೆಸರು?
ನಾವು ರವಿಕುಮಾರ್ ಅಂದ್ಬಿಟ್ಟು ದೊಡ್ಡಕುರ್ಬಳ್ಳಿ ಮತಗಟ್ಟೆಯವರು ನಾವು. ಎಲ್ಲ ಇಲ್ಲೇನಿದ್ದಾರೆ ಎಲ್ಲರೂ ಈ ಕಾಂಗ್ರೆಸ್ ಪಕ್ಷಕ್ಕೆ ಅಭೂತಪೂರ್ವ ಅಂತ ಯಶಸ್ಸನ್ನ ಕೊಡ್ತಾರೆ ಅಂತ ಹೇಳಿ ನಾನು ನಿಮ್ಮ ಮೂಲಕ ತಿಳಿಸ್ತೀನಿ.